ವಿದ್ಯಾಸಂಸ್ಥೆಯ ಪರೀಕ್ಷಾ ಫಲಿತಾಂಶದ ಬಗ್ಗೆ ನೀವು ಏನು ಹೇಳಲು ಬಯಸುತ್ತೀರಾ?
ನಮ್ಮ ಶಾಲೆಯಲ್ಲಿ ಇದು ಈ ವರ್ಷ ಹೋಗ್ತಾ ಇರೋದು 19ನೇ ಬ್ಯಾಚ್ SLC ಮಕ್ಕಳು ಹೊರಗೆ ಹೋಗ್ತಾ ಇದ್ದಾರೆ. ಸೊ ಇಷ್ಟು ವರ್ಷ 19ನೇ ಬ್ಯಾಚಲ್ಲಿ ಎಲ್ಲ 100% ರಿಸಲ್ಟ್ ಬಂದಿದೆ ನಮಗೆ. ಸೊ ಸ್ಟೇಟ್ ರ್ಯಾಂಕು ಕೂಡ ಬಂದಿದೆ. ಸೊ ಒಳ್ಳೆ ಫಲಿತಾಂಶ ಇದುವರೆಗೂ ಕೊಟ್ಟಿದೆ. ಇದು ಸಾಧ್ಯ ಆಗಿದ್ದು ನಮ್ಮ ಪೇರೆಂಟ್ಸಿಂದ, ನಮ್ಮ ಟೀಚರ್ಸ್ ಕಡೆಯಿಂದ, ಎಲ್ಲರೂ ಕೂಡಿ ಕೈ ಕೂಡಿ ಇದನ್ನು ನಾವು ಸಾಧನೆ ಮಾಡ್ತಾ ಇದ್ದೀವಿ. ಸೊ ಇಡೀ ಯಲಹಂಕದಲ್ಲಿ ನಮ್ಮ ಶಾಲೆ ಪ್ರಥಮ ಸ್ಥಾನದಲ್ಲಿ ನಿಂತ್ಕೊಂಡಿದೆ ರಿಸಲ್ಟ್ಗೋಸ್ಕರ. ಇದನ್ನು ರೆಕಗ್ನೈಸ್ ಮಾಡಿ SLC ಬೋರ್ಡಿಂದನೂ ಕೂಡ ನಮಗೆ KSEB ಬೋರ್ಡಿಂದನೂ ಕೂಡ ಸರ್ಟಿಫಿಕೇಟು ಕೂಡ ಸಿಕ್ಕಿದೆ. 100% ಸರ್ಟಿಫಿಕೇಟ್ ಹೋಲ್ಡರ್, ರಿಸಲ್ಟ್ ಹೋಲ್ಡರ್ ಅಂದ್ಬಿಟ್ಟು ನಮಗೆ ಸರ್ಟಿಫಿಕೇಟು ಕೂಡ ದೊರಕಿದೆ.
ನಿಮ್ಮ ಸಂಸ್ಥೆಯ ಅಭಿವೃದ್ಧಿಯ ಹಿಂದಿರುವ ಶ್ರಮವೇನು?
ಯಾವುದೇ ಒಂದು ಸಂಸ್ಥೆ ಅಭಿವೃದ್ಧಿ ಆಗಬೇಕಂದ್ರೆ ಒಬ್ಬರಿಂದ ಮಾತ್ರ ಸಾಧ್ಯ ಇಲ್ಲ. ಮೇನ್ ರೂಟ್ ಕಾಸ್ ನಮ್ಮ ತಂದೆಯವರು. ಅವ್ರು ಭಾಳ ಸ್ಟ್ರಾಂಗ್ ಪರ್ಸನ್. ಅವರು ನಿಂತಿರೋದು ಒಂದೇ ಕಾರಣ, ಬಡ ಮಕ್ಕಳಿಗೆ ಮತ್ತು ಅಂಡರ್ ಪ್ರಿವಿಲೇಜ್ ಸ್ಟೂಡೆಂಟ್ಸ್ಗೆ ಎಜುಕೇಷನ್ ಕೊಡಬೇಕು. ಅದೊಂದೇ ಉದ್ದೇಶದಿಂದ ಅವ್ರ ಸಂಸ್ಥೆಯನ್ನು ಶುರು ಮಾಡಿದ್ದು. ಅದೇ ಸಂಸ್ಥೆ ಅವ್ರು ಹಾಕ್ಕೊಟ್ಟಿದ್ದ ಹಾದಿಯಲ್ಲೇ ನಾವು ನಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಇದಕ್ಕೆ ಶ್ರಮ ಎಲ್ಲರೂ ಪ್ರತಿಯೊಬ್ಬರು ಸೇರಿದ್ದಾರೆ. ಮೇನ್ ನಾನು ಇದಕ್ಕೆ ನಮ್ಮ ಟೀಚರ್ಸ್ ಅಂತ ಹೇಳ್ತೀನಿ, team work. So team work ಇಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ ನಾವು. ಸೊ ನನಗೆ ಒಳ್ಳೆ ಟೀಚರ್ಸ್ ಇದ್ದಾರೆ, ಒಳ್ಳೆ ಟೀಮ್ ವರ್ಕ್ ಇದ್ದಾರೆ.
ಮುಂದಿನ ದಿನಗಳಲ್ಲಿ ಬಡ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ನಿಮ್ಮ ಶಾಲೆ ಯಾವ ಒಂದು ಸೌಲಭ್ಯವನ್ನು ನೀಡಲು ಮುಂದಾಗಿದೆ?
ನಾನು ಹೇಳ್ದಾಗೆ ಹಾಗೆ ನಮ್ಮ ತಂದೆಯವರು ರಾಜು ಅವ್ರದ್ದು, ಡಾಕ್ಟರ್ ರಾಜು ಸರ್ ಅವ್ರದ್ದು ಮೇನ್ ಉದ್ದೇಶ ಇದ್ದಿದ್ದೆ ಬಡ ಮಕ್ಕಳಿಗೆ, ಯಾವ ಮಕ್ಕಳಿಗೆ ಎಜುಕೇಷನ್ ಕೊಡೋಕ್ಕೆ ಆಗೋದಿಲ್ಲ ಅಂಥ ಮಕ್ಕಳಿಗೆ ಸಂಸ್ಥೆ ನಾನು ಮಾಡಬೇಕು ಅಂದ್ಬಿಟ್ಟು ಅವರು ಶಾಲೆ ಶುರು ಮಾಡಿದ್ದು. ಫಾರ್ ಎಕ್ಸಾಂಪಲ್, ಈಗ PU ಮಕ್ಕಳು ನಮ್ಗೆ ಯಾರೇ ಗೌರ್ಮೆಂಟ್ ಸ್ಕೂಲ್ ಕಾಲೇಜ್ ಸ್ಕೂಲ್ ಮುಗಿಸ್ಕೊಂಡು ಬಂದ PU ಮಕ್ಕಳಿಗೆ ಬೇರೆ ಮಕ್ಕಳಿಗಿಂತ ಈ ಮಕ್ಕಳಿಗೆ ಗೌರ್ಮೆಂಟ್ ಕಾಲೇಜ್ ಸ್ಕೂಲಿಂದ ಬಂದ ಮಕ್ಕಳಿಗೆ 50% ಫೀಸಲ್ಲಿ ನಾವು ರಿಯಾಯಿತಿ ಕೊಡ್ತಾ ಇದ್ದೀವಿ. ಮತ್ತು ಬಡ ಮಕ್ಕಳಾಗಿರಲಿ, ಸಿಂಗಲ್ ಪೇರೆಂಟ್ಸ್ ಇರ್ತಾರೆ. ಈಗಂತೂ ಕೊರೋನಾ ಆದಮೇಲಿಂದ ಭಾಳಷ್ಟು ಸಿಂಗಲ್ ಪೇರೆಂಟ್ಸ್ ಆಗೋಗಿದ್ದಾರೆ. ಸೊ ಅವ್ರಿಗೆಲ್ಲನೂ ನಮ್ಮ ಕೈಯಲ್ಲಿ ಆದಷ್ಟು 50% ನಾವು ಫೀಸಸ್ನ ರಿಡಕ್ಷನ್ ಮಾಡಿ, ಬುಕ್ಸ್ ಆಗಲಿ, ಒಂದು ಯೂನಿಫಾರ್ಮ್ ಆಗಲಿ, ಮ್ಯಾಕ್ಸಿಮಮ್ ಎಷ್ಟು ನಾವು ರೆಡ್ಯೂಸ್ ಮಾಡೋಕ್ಕಾಗತ್ತೆ ಅಷ್ಟು ರೆಡ್ಯೂಸ್ ಮಾಡಿ ನಾವು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀವಿ.
ನಿಮ್ಮ ಶಾಲೆಯ ಮಕ್ಕಳಿಗೆ ಯಾವ ಯಾವ ಸೌಲಭ್ಯವನ್ನು ನೀವು ಒದಗಿಸಿದ್ದೀರಾ?
ನಮ್ಮ ಶಾಲೆಯಲ್ಲಿ ಫೀಸ್ ಕಡಿಮೆ ಅಂದ್ಬಿಟ್ಟು ಸೌಲಭ್ಯನೂ ಕಡಿಮೆ ಇದೆ ಅನ್ನೋದು ಏನೂ ಇಲ್ಲ. ಮ್ಯಾಕ್ಸಿಮಮ್ ಎಷ್ಟು ನಾವು ಒಂದು ಕ್ವಾಲಿಟಿ ಕೊಡಬೇಕು ಆ ಕ್ವಾಲಿಟಿ ಕೊಡ್ತಾ ಇದ್ದೀವಿ ನಾವು. ಪ್ರತಿಯೊಂದು ಕ್ಲಾಸ್ ರೂಮಲ್ಲಿ ಸ್ಮಾರ್ಟ್ ಬೋರ್ಡ್ ಇದೆ. ಪ್ರತಿಯೊಂದು ಮಕ್ಕಳು ಕಂಪ್ಯೂಟರ್ ಕಲಿತಾರೆ, ಯೋಗ ಕಲಿತಾರೆ, ಕರಾಟೆ ಕಲಿತಾರೆ, ಮ್ಯೂಸಿಕ್ ಕಲಿತಾರೆ. ಅದ್ರ ಜೊತೆಗೆ ಸೊಸೈಟಿಗೂ ಕೂಡ ಏನೇನು ಮಾಡಬಹುದು ಅನ್ನೋದೊಂದು ಕಲಿತಾರೆ. ಮೇನ್ ನಮ್ಮ ಮಕ್ಕಳು ವ್ಯಾಲ್ಯೂಸ್, ಈ ಮೌಲ್ಯ ಅನ್ನೋದು ಈಗಿನ ಕಾಲದಲ್ಲಿ ಕಾಣೆ ಆಗ್ಬಿಟ್ಟಿದೆ. ಬಟ್ ಅದನ್ನು ನಾವು ಭಾಳಷ್ಟು ವ್ಯಾಲ್ಯೂಸ್ನ ಇಂಪಾರ್ಟೆನ್ಸ್ ತುಂಬಾ ಕೊಡ್ತಾ ಇದ್ದೀವಿ ನಮ್ಮ ಶಾಲೆಯಲ್ಲಿ.